Hello friends, welcome to MOTOSCAPE. ನಾವಿವತ್ತು ಶ್ರೀ ಭೋಗನಂದೀಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬರುತ್ತೆ ಹಾಗೂ ನಮ್ಮ ಬೆಂಗಳೂರಿನಿಂದ 54 ಕಿಲೋಮೀಟರ್ಸ್ ದೂರದಲ್ಲಿದೆ. ಸೊ ನಂದಿ ಹಿಲ್ಸ್ ಎಲ್ಲರೂ ಕೇಳೇ ಇರ್ತೀರಾ, ಎಷ್ಟೋ ಜನ ವಿಸಿಟ್ ಕೂಡ ಮಾಡಿದೀರಾ. ಸೊ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಅದೇ ನಂದಿ ಹಿಲ್ಸ್. ನನ್ನ ಬಲಭಾಗದಲ್ಲಿ ಕಾಣ್ತಾ ಇರೋದೇ ದೇವಸ್ಥಾನ. ಸೊ ನಾವ್ ರೀಚ್ ಆಗಿದ್ದೀವಿ. ಬೈಕ್ ಅನ್ನ ಪಾರ್ಕ್ ಮಾಡಿ ಒಳಗ್ ಹೋಗೋಣ. ಒಳಗ್ ಹೋಗ್ತಾ ಇದ್ದ ಹಾಗೆ ನಮ್ಮ ಎಡಭಾಗದಲ್ಲಿ ಒಂದು ವಿಶಾಲವಾದಂತಹ ಪಾರ್ಕ್ ಕಾಣಿಸ್ತು. ಪಾರ್ಕ್ಗೆ ಎಂಟ್ರಿ ಆಗ್ತಾ ಇದ್ದ ಹಾಗೆ ತುಂಬಾ ಸುಂದರ ಹಾಗೂ ಕ್ಲೀನ್ ಆಗಿದೆ. ನೀವು ಕೂಡ ನೋಡ್ಬೋದು. ಸನ್ಸೆಟ್ ಅಂತೂ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಇದು ಮೇ ಆಗಿರೋದ್ರಿಂದ ಮೇ ಫ್ಲವರ್ಸ್ ಕೂಡ ತುಂಬಾ ಕಲರ್ಸ್ ಅನ್ನ ಆಡ್ ಮಾಡ್ತಾ ಇದೆ ಪಾರ್ಕ್ಗೆ. ಸಿನಿಮ್ಯಾಟಿಕ್ ವಿಡಿಯೋಸ್ಗಳು ತುಂಬಾ ಚೆನ್ನಾಗಿ ಬರ್ತಾ ಇತ್ತು. ಸೊ ನಾನು ಅನ್ಕೊಂಡೆ ಯಾಕೆ ನಂದು ಒಂದ್ ಸಿನಿಮ್ಯಾಟಿಕ್ ವಿಡಿಯೋ ಮಾಡಬಾರ್ದು ಅಂತ. ಹಾಗೆ ಒಂದ್ ಸಿನಿಮ್ಯಾಟಿಕ್ ವಿಡಿಯೋ ಕೂಡ ಮಾಡಿದ್ವಿ. ಈಗ ದೇವಸ್ಥಾನದ ಒಳಗ್ ಹೋಗೋಣ. ದೇವಸ್ಥಾನದ ಒಳಗ್ ಹೋಗ್ತಾ ಇದ್ದ ಹಾಗೆ ಸುತ್ತಲೂ ಕಂಬಗಳಿವೆ. ಈ ಕಂಬದಲ್ಲಿ ದ್ರವಿಡಿಯನ್ ಆರ್ಕಿಟೆಕ್ಚರ್ ಇರುವಂತಹ ಶಿಲೆಗಳಿವೆ. ಈ ಶಿಲೆಗಳು ನೋಡ್ಲಿಕ್ಕೆ ತುಂಬಾ ಸುಂದರವಾಗಿದೆ. ದೇವಸ್ಥಾನ ಕೂಡ ವಿಶಾಲವಾಗಿದೆ ಹಾಗೂ ಪ್ರಶಾಂತವಾಗಿದೆ. ಇಲ್ಲಿ ಕಾಣ್ತಿರೋ ಗುಡಿಗಳ ಒಳಭಾಗದಲ್ಲಿ ಮೂರು ದೇವರ ಸ್ಥಾಪನೆಯಾಗಿದೆ: ನಂದೀಶ್ವರ, ಅರುಣಾಚಲೇಶ್ವರ ಹಾಗೂ ಉಮಾಮಹೇಶ್ವರ. ದೇವಸ್ಥಾನದ ಒಳಾಂಗಣದ ಬಲಭಾಗದಲ್ಲಿ ಒಂದು ಮಂಟಪ ಇದೆ. ಅದರ ಸುತ್ತಲೂ ವಿಶಾಲವಾದಂತಹ ಜಾಗ ಇದೆ. ಕೂತ್ಕೊಂಡು ರಿಲ್ಯಾಕ್ಸ್ ಮಾಡ್ಬೋದು. ಮಂಟಪದ ಸುತ್ತಲೂ ವಿಡಿಯೋ ಮಾಡ್ತಾ ಇದ್ದಾಗ ನಮ್ಗೆ ಒಬ್ರು ಕ್ಯೂಟ್ ಲಿಟಲ್ ಫ್ರೆಂಡ್ ಪರಿಚಯ ಆದ್ರು. ಸೊ ಅವ್ರನ್ನ ನಿಮಗ್ ಕೂಡ ಪರಿಚಯ ಮಾಡಿಸ್ತೀವಿ.
ಹಾಗೆ ನಮ್ಮ ಫ್ರೆಂಡ್ ನ ಮಾತಾಡಿಸ್ಕೊಂಡು ಅಲ್ಲೇ ಬಲಭಾಗದಲ್ಲಿ ಇದ್ದಂತಹ ಕಲ್ಯಾಣಿನ ನೋಡಿದ್ವಿ. ತುಂಬಾ ಸುಂದರವಾಗಿತ್ತು. ನಾವು ಸಂಜೆ ಹೊತ್ತು ಬಂದಿರೋದ್ರಿಂದ ಸೂರ್ಯ ಮುಳುಗ್ತಾ ಇದ್ದ. ಸೊ ರಿಟರ್ನ್ ಹೋಗೋ ಟೈಮ್ ಆಗಿತ್ತು. ಹಾಗೆ ಅಲ್ಲಿಂದ ಹೊರಟ್ವಿ. ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋ. ಇಂತಹದ್ದೇ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ರೆಗ್ಯುಲರ್ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.